ಈ ಥರ ಡ್ರೋನ್ ಪ್ರತಾಪ್ ತಂದೆ ಸಾಕಷ್ಟು ಆರೋಪಗಳನ್ನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಮನೇಲಿರುವಂಥ ಪಾಪಿಗಳೆಲ್ಲ ಸೇರ್ಕೊಂಡು ನನ್ನ ಮಗನ ಈ ಥರ ಸ್ಥಿತಿಗೆ ತಂದಿದ್ದಾರೆ. ಅವ್ರು ವಿಷ ಉಣ್ಸೋಕ್ಕೆ, ಆದರೆ ಮಗನ ಗೆಲ್ತಾನೆ ಎಂಬ ಇದನ್ನ ಇಟ್ಕೊಂಡು ಇಷ್ಟರ ವಿಷ ಉಣ್ಸೋವರೆಗೆ ಬರ್ತಾರೆ ಅಂತ ನಾನು ಯೋಚನೆ ಸಹ ಮಾಡಿರಲಿಲ್ಲ. ನಿಜಕ್ಕೂ ಕೂಡ ನನಗೆ ತುಂಬಾ ಬೇಸರವಾಗ್ತದೆ ಅಂತೇಳಿ ಪ್ರತಾಪ್ ಅವರ ತಂದೆ ತಮ್ಮ ನೋವನ್ನು ಕೂಡ ತೋಡಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಪ್ರತಾಪ್ ಅವರ ತಂದೆ ಈ ಥರ ನೋವನ್ನು ತೋಡಿಕೊಂಡು ಸಾಕಷ್ಟು ನೋವನ್ನು ಕೂಡ ವ್ಯಕ್ತವನ್ನು ಪಡಿಸಿದ್ದಾರೆ. ನಾನು ಹೋಗಿ ಅವ್ರಿಗೆ ಊಟನೂ ಕೂಡ ಬಡಿಸಿದೆ, ಬಾಳೆ ಎಲೆ ಅನ್ನನೂ ಕೂಡ ಹಾಕಿದೆ. ನಿಜಕ್ಕೂ ಒಂದು ಬಿಗ್ ಬಾಸ್ನಲ್ಲಿ ಟಾಸ್ಕ್ ವಿಷಯವಾಗಿ ಈಗೆಲ್ಲ ನಡ್ಕೊಳ್ತಾರೆ ಅಂತ ಅಂದಾಜು ಮಾಡಿದ್ದೆ. ಆದರೆ ಇವರು ಮನುಷ್ಯತ್ವನೇ ಬಿಟ್ಟು ಮೃಗಗಳ ರೀತಿ ನಡ್ಕೊಳ್ತಾರೆ ಅಂತ ಗೊತ್ತಿರಲಿಲ್ಲ. ಆದರೆ ವಿನಯ್ ಮತ್ತು ನಮ್ರತ ನಿಜಕ್ಕೂ ಕೂಡ ತುಂಬಾ ನನ್ನ ಮಗನಿಗೆ ತೊಂದರೆ ಕೊಡ್ತಿದ್ದಾರೆ, ಅದು ಕಾಣ್ತಾ ಇದೆ ಕೂಡ. ಪರವಾಗಿಲ್ಲ, ದೇವರೇ ನೋಡ್ಕೊಳ್ಳಿ. ಆದರೆ ನನ್ನ ಮಗನಿಗೆ ಈ ಥರ ಸೋಲೋ ಥರ ಈ ಥರ ಲೆವೆಲ್ಗೆ ಈ ಥರ ಸೊ ಗೆಲ್ತಾನೆ ಅನ್ನೋದು ಗೊತ್ತಿದ್ದು ಹೊಟ್ಟೆಗೆ ಅದು ಇದು ಹಾಕಿ ಮಾಡುವಂಥದ್ದು ಏನಿದೆ. ಆದರೆ ಇವರು ಟಾರ್ಚರ್ಗಳಿಂದ ಮತ್ತು ಇವರು ಬೈದ್ರಿಂದನೇ ನನ್ನ ಮಗ ಈ ಕೆಲಸವನ್ನು ಮಾಡಿದ್ದಾನೆ. ಖಂಡಿತ ಮಾತ್ರೆ ಕುಡಿಯೋದಕ್ಕೆ ಇವರಿಬ್ಬರುಗಳ ಕಾರಣ ಆಗಿದ್ದಾರೆ ಅಂತ ಸಹ ಆರೋಪನ ಮಾಡಿದ್ದಾರೆ. ದಯವಿಟ್ಟು ಬಿಗ್ ಬಾಸ್ ನನ್ನ ಮಗನಿಗೆ ಮನೆಗೆ ಕಳಿಸ್ಕೊಟ್ಬಿಡಿ, ಇಲ್ಲಿ ಆಡೋದೇ ಬೇಡ ಅವನು ಅಂತಲೂ ಕೂಡ ಹೇಳ್ತಿದ್ದಾರೆ. ಸಾಕು, ಮಗ ಒಬ್ಬ ಇದ್ದರೆ ಚೆನ್ನಾಗಿ ದುಡ್ದಿತ್ತು ಇದು ಮಾಡ್ಬೋದು, ಆದರೆ ಮಗನಿಗೇನೋ ಹೆಚ್ಚು ಕಡಿಮೆ ನಾವು ಏನು ಮಾಡೋದು, ನಮಗೆ ಜೀವನಕ್ಕೆ ಆಧಾರ ಯಾರು, ಈಗಲೇ ತುಂಬ ವರ್ಷಗಳಿಂದ ದೂರ ಇದ್ದೀವಿ ಅಂತೇಳಿ ಪ್ರತಾಪ್ ಅವರ ತಂದೆ ಬಿಕ್ಕಿ ಬಿಕ್ಕಿ ಕಣ್ಣೀರು ಕೂಡ ಹಾಕಿದ್ದಾರೆ.